ಮಾರ್ಕೆಟ್ ಅಷ್ಟೇ ಈಗ ಬ್ರಾಡ್ ಆಗಿದೆ, ಮುಂಚೆ ಇರ್ಲಿಲ್ಲ. ಈಗ ನಮ್ಮ ಕಂಪನಿಗಳಾಗಿರ್ಬೋದು, ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಟಾಟಾ ಕಂಪನಿಯಿಂದ ತಗೊಂಡು ಮೋರ್ ಆಗಿರ್ಬೋದು, ಸುಮಾರು ಕಂಪನಿಗಳಿಗೆ ಈಗ ಡಿಮ್ಯಾಂಡ್ ಇದೆ, ಚೆನ್ನಾಗಿದೆ. ಮತ್ತೆ ಓಪನ್ ಮಾರ್ಕೆಟ್ ಅಲ್ಲೂ ಇದೆ, ಚೆನ್ನೈ ಇರ್ಬೋದು, ಬೆಂಗಳೂರು ಇರ್ಬೋದು. ಕೊತ್ತಂಬರಿ ಸೊಪ್ಪಿನ ಮ್ಯಾಚ್ ಆದ್ರೂ ಸಹ ಎಲೆಗಳು ಸ್ವಲ್ಪ ಅಗಲ ಇದೆ. ಮತ್ತೆ ನೆಕ್ಸ್ಟ್ ಬಂದು ಇದು ಹೆಸರು ನೋಡಿ, ಕೇಳೋದಕ್ಕೆ ಏನೋ ಡಿಫ್ರೆಂಟ್ ಇದೆ. ಎಲ್ಲ ಇದೆಲ್ಲ exotic vegetables ಯಾವ ಕಂಟ್ರಿಗೆ ಸೇರಿ. ಡ್ಯೂರೇಷನ್ ಅವಧಿ ಬಂದು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬಿಡುತ್ತೆ. ನಾಟಿ ಮಾಡಿದ ಒಂದು ತಿಂಗಳಲ್ಲಿ ಹಾರ್ವೆಸ್ಟ್ ಬರುತ್ತೆ, ಮತ್ತೆ ಒಂದ್ ತಿಂಗಳಲ್ಲಿ ಹಾರ್ವೆಸ್ಟ್ ಮುಗ್ದೋಗುತ್ತೆ. ಫಾಸ್ಟ್ ಆಗಿ ಗ್ರೋತ್ ಆಗಿ ಮತ್ತೆ ಫಾಸ್ಟ್ ಆಗಿ ಮುಗ್ದೋಕಂತ ಮುಗ್ದೋಕಂತದ ಬೆಳೆನಲ್ಲಿ ಜುಕಿನಿ ಅಂತ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಫಾರ್ಮರ್ಸ್ ಇಂಟ್ರೊಡ್ಯೂಸ್ ಮಾಡ್ಕೊಂತ ಇದರಲ್ಲಿ ಕಲರ್ಸ್ ಬರುತ್ತೆ. ನಮಸ್ಕಾರ ನಮ್ಮ ವೀಕ್ಷಕರಿಗೆ, ನಮ್ಮ farmers corner YouTube channel ಸ್ವಾಗತ. ಇವತ್ತಿನ ವಿಚಾರ ಅಂದ್ರೆ, ಸಾಮಾನ್ಯ ನೀವು ತರಕಾರಿಗಳು ಗಮನಿಸಿರ್ಬೋದು. ತರಕಾರಿಗಳಂದ್ರೆ ಈಗ ನಮ್ಮ ಸ್ವದೇಶಿ ವಿದೇಶಿ ಅಂತೆಲ್ಲ. ಈಗ ನಾವು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು G K V K campus ಅಲ್ಲಿ ಬಂದಿದೀವಿ. ಈಗ ಅಂದ್ರೆ ವಿದೇಶಿ ತರಕಾರಿಗಳು exotic vegetables ಅಂತ ತುಂಬಾ ಫಾರ್ಮರ್ಸ್ಗೆ ಅದು ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ಇತ್ತೀಚೆಗೆ ಕೆಲವೊಂದು ಎಕ್ಸಾಟಿಕ್ ಎಕ್ಸಾಟಿಕ್ ಅಂದ್ರೆ ವಿದೇಶಿ ತರಕಾರಿಗಳು ಅಂತ ಅದನ್ನ ಈಗ ಇತ್ತೀಚೆಗೆ ಹೆಚ್ಚು ಹೆಚ್ಚು ರೈತರು ಸಹ ಗ್ರೋ ಬೆಳೀತಾ ಇದಾರೆ. ಅದನ್ನ ಈಗ ಜಿ ಕೆ ವಿ ಕೆ ನಲ್ಲಿ ಕಂಪ್ಲೀಟ್ ಈಗ ನೀವು ಎರಡರಿಂದ ಮೂರು ವೆಜಿಟೇಬಲ್ಸ್ ನೋಡಿರ್ಬೋದು. ಆದ್ರೆ ಈಗ ಫುಲ್ ಡೀಟೇಲ್ ಆಗಿ ನಮ್ಮ ಫಾರ್ಮರ್ಸ್ಗೆ ತೋರಿಸ್ಕೋಣ exotic vegetables ಅಲ್ಲಿ ಎಷ್ಟು ತರ ಇದೆ ಹೇಗೆ ಅಂತ. ಮೊದಲು exotic vegetables ಅಲ್ಲಿ ನಂಬರ್ ಒನ್ ಪ್ಲೇಸ್ಗೆ ಬರೋದಂದ್ರೆ ಬ್ರಕೋಲಿ. ಬ್ರಕೋಲಿ ಸಾಮಾನ್ಯವಾಗಿ ಎಲ್ಲಾ ಫಾರ್ಮರ್ಸ್ ನೋಡಿರ್ತೀರ ಬ್ರಕೋಲಿನ. ಈಗ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ, ಈಗ ಮೊದಲನೇ ಪ್ಲೇಸ್ಗೆ ಬರ್ಬೇಕಾದ್ರೆ ಬ್ರಕೋಲಿ ಅಂತ ನೋಡ್ಬೋದು. ಸಾಮಾನ್ಯವಾಗಿ ಇದು ನಮ್ಮ ಫಾರ್ಮರ್ಸ್ಗೆ ಎಲ್ಲಾನು ಪರಿಚಯ ಇರ್ತಕ್ಕಂಥದ್ದು ಬ್ರಕೋಲಿ. ನಾವು four to five years back ಇದು ನಿಮ್ಗೆ ಗೊತ್ತಿರ್ಬೋದು, ಬ್ರಕೋಲಿನಲ್ಲಿ ತುಂಬಾ ಜನಕ್ಕೆ ಗೊತ್ತಿರ್ಲಿಲ್ಲ. ಹೂಕೋಸಲ್ಲಿ ಸೇಮ್ ಹೂಕೋಸ್ ತರಾನೇ ಕೃಷಿ ಇರುತ್ತೆ, ಕಲರ್ ಅಲ್ಲಿ ಸ್ವಲ್ಪ ಗ್ರೀನಿಶ್ ಇರುತ್ತೆ. ಅದ್ರ ಡೀಟೇಲ್ಸ್ ಎಲ್ಲ ನೀವು ನೋಡ್ಬೋದು. ಕ್ರಾಪ್ ಡ್ಯೂರೇಷನ್ ಬಂದು ಒನ್ ಟ್ವೆಂಟಿ ಡೇಸ್. ಆ ಒಂದು ಎಕರೆಗೆ ಒಂದು ಹೆಕ್ಟೇರ್ಗೆ ತ್ರೀ ಹಂಡ್ರೆಡ್ ಗ್ರಾಮ್ ಬೀಜ ಬೇಕು ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಬಂದು ಇದು ಎಲೆಕೋಸು. ಅಂದ್ರೆ ಎಲೆಕೋಸು ನಮ್ ಕಡೆ ಮಾಮೂಲಿ ಎಲೆಕೋಸು ನೋಡ್ತಾರೆ, ಇದರಲ್ಲಿ ಚೈನೀಸ್ ಕ್ಯಾಬೇಜ್ ಅಂತ ಚೈನೀಸ್ ಕ್ಯಾಬೇಜ್ ಅಂತ ನೋಡ್ಬೋದು. ಇದು ಬಂದು ಡ್ಯೂರೇಷನ್, ಕ್ರಾಪ್ ಡ್ಯೂರೇಷನ್ ಬಂದು ಸಿಕ್ಸ್ಟಿಂದ ಸಿಕ್ಸ್ಟಿ ಫೈವ್ ಡೇಸ್ ಬೇಗ ಬರುತ್ತೆ, ಎರಡರಿಂದ ಎರಡೂವರೆ ತಿಂಗಳಲ್ಲಿ. ಅಂತರ ಡೀಟೇಲ್ಸ್ ಎಲ್ಲ ನೀವು ಇಲ್ಲೇ ಗಮನಿಸ್ಕೋಬಹುದು ಇದನ್ನ. exotic vegetables ಅಲ್ಲಿ ಇದು ಚೈನೀಸ್ ಕೋಸ್ ಅಂತ. ನೀವು ನಮ್ಮ ಸಾಮಾನ್ಯವಾಗಿ ಗಮನಿಸೋ ತರ ಅಷ್ಟು ದಪ್ಪ ಬರೋದಿಲ್ಲ ಗಡ್ಡೆ ಇದರಲ್ಲಿ. ಆ ಇದು ಎರಡನೇ ಬೆಳೆ. ಈ ಕಡೆ ಬ್ರೋಕೋಲಿ ಆದ ತಕ್ಷಣ ಇದು ಚೈನೀಸ್ ಕ್ಯಾಬೇಜ್ ಅಂತ. ಈಗ ಅದು ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಕೇಲ್ ಅಂತ ಹೇಳಿ. exotic vegetables ಅಲ್ಲಿ ಮೂರನೇ ಬೆಳೆ ಇದು. ಆಲ್ಮೋಸ್ಟ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಕ್ರಾಪ್ ಬಗ್ಗೆ, ಕೃಷಿ ಬಗ್ಗೆ ನಮ್ಮ ಫಾರ್ಮರ್ಸ್ ಅವರು ಮಾರ್ಕೆಟಿಂಗ್ ಬೆಳಿಬೇಕಾದ್ರೆ ಅದ್ರ ಕಂಪ್ಲೀಟ್ ಡೀಟೇಲ್ ನ ಇಲ್ಲಿ ನೋಡ್ಬೋದು. ಆ ಕ್ರಾಪ್ ಡ್ಯೂರೇಷನ್ ಬಂದು ಹಂಡ್ರೆಡ್ ಇಂದ ಒನ್ ಟ್ವೆಂಟಿ ಡೇಸ್ ಇದೆ.
ಮತ್ತೆ ಎಲ್ಲ ಡೀಟೇಲ್ಸ್ ಇಲ್ಲಿ ನೋಡಿದ್ರಲ್ಲ, ಕೇಲ್ ಅಂತೇಳಿ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ಬೇಕಾದ್ರೆ ಇಲ್ಲಿ ಬೆಳ್ಳುಳ್ಳಿ ತರನೇ ಇದೆ ಇದು. ಆಲ್ಮೋಸ್ಟ್ ಬೆಳ್ಳುಳ್ಳಿ ತರನೇ ಇದೆ ಇದು. ಲಿಂಕಾಲಿನ್ ಅಂತ, ಲಿಂಕಾನ್ ಅಂತ. ಪ್ರೈಸಸ್ ವೇರಿಯೇಷನ್ ಡಿಫ್ರೇಷನ್ ಇರುತ್ತೆ. ಇದರಲ್ಲಿ ಕ್ರಾಪ್ ಡ್ಯೂರೇಷನ್ ಬಂದು ಆಲ್ಮೋಸ್ಟ್ ತುಂಬಾ ಜಾಸ್ತಿನೇ ಇದೆ. ಆ ಹೆಚ್ಚು ಕಡಿಮೆ ಐದು ತಿಂಗಳ ಬೆಳೆ ಅಂತಾನೆ ಹೇಳ್ಬೋದು. One forty to one fifty days ಅಂದ್ರೆ ನಾಲ್ಕರಿಂದ ಐದು ತಿಂಗಳ ಬೆಳೆ ಇದು. ಇದು ನಾಲ್ಕನೇ ಬೆಳೆ. ಈಗ ನೆಕ್ಸ್ಟ್ ಪಾರ್ಸ್ಲೆ. ಸುಮಾರು ನಮ್ಮ ಫಾರ್ಮರ್ಸ್ಗೆ ಪಾರ್ಸ್ಲೆನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇವೆ ಪಾರ್ಸ್ಲೆ ಬಗ್ಗೆ. ಇದನ್ನ Agriculture ಕೃಷಿನಲ್ಲಿ ಮತ್ತೆ ಬೈಬ್ಯಾಕ್ ಗ್ಯಾರಂಟಿನಲ್ಲೂ ಪಾರ್ಸ್ಲೆ ಅಂತ ಹೇಳಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ವಿ. ಅದು ಸುಮಾರು ಗೊತ್ತಿರುತ್ತೆ. ಈಗ ನೆಕ್ಸ್ಟ್ ಬಂದು ಹಾಗೆ ಬರ್ಬೇಕಾದ್ರೆ ಸೆಲರಿ ಅಂತ. ಸೆಲರಿ ಅಂತೇಳಿ ಇದು ಏನಕ್ಕೆ ಯೂಸ್ ಹಾಕೋ ಅಂತ ಗೊತ್ತಿಲ್ಲ. exotic vegetables ಅಲ್ಲಿ ಇದು ಒಂದು ಸೇಮ್ ನಮ್ಮ ಕೊತ್ತಂಬರಿ ಸೊಪ್ಪು ಇರುತ್ತಲ್ಲ, ಅದನ್ನೇ ಸ್ವಲ್ಪ ಮ್ಯಾಚ್ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಮ್ಯಾಚ್ ಆದ್ರೂ ಸಹ ಎಲೆಗಳು ಸ್ವಲ್ಪ ಅಗಲ ಇದೆ. ಮತ್ತೆ ನೆಕ್ಸ್ಟ್ ಬಂದು ಇದು ಹೆಸರು ನೋಡಿ, ಕೇಳೋದಕ್ಕೆ ಏನೋ ಡಿಫ್ರೆಂಟ್ ಇದೆ. ಎಲ್ಲ ಇದೆಲ್ಲ exotic vegetables ಯಾವ ಕಂಟ್ರಿಗೆ ಸೇರಿದೆ ಅಂತ ನೀವೇನೋ ಗಮನಿಸಬಹುದು. ಪಾಕ್ ಚಾಯ್ ಅಂತ ಇದೆ. ಸೇಮ್ ಇದು ಹೆಚ್ಚು ಕಡಿಮೆ ಎಲೆಗಳೆಲ್ಲ ನೋಡೋದಕ್ಕೇನೆ ಡಿಫ್ರೆಂಟ್ ಹೇಗೆ ಚೆನ್ನಾಗಿದೆ ಅಂತ ಮಾಡ್ಬೋದು. ಮಾಮೂಲಿ ಈಗ ಚೈನೀಸ್ ಕೋಸ್ ನೋಡಿದ್ವಿ. ಈಗ ನೆಕ್ಸ್ಟ್ ಇದ್ರಲ್ಲಿ ರೆಡ್ ಕ್ಯಾಬೇಜ್ ಅಂತ ನೋಡಿ, ರೆಡ್ ಕ್ಯಾಬೇಜ್ ಅಂತ ಇನ್ನು ಗಡ್ಡೆ ಬಂದಿಲ್ಲ ಇದು. ಆ ಕ್ರಾಪ್ ಡ್ಯೂರೇಷನ್ ಬಂದು ಸೆವೆಂಟಿಯಿಂದ ಸೆವೆಂಟಿ ಫೈವ್ ಡೇಸ್ ಅಂತಿದೆ. ಆ ಫೋಟೋದಲ್ಲಿ ನೋಡ್ಬೋದು ಕ್ರಾಪ್ ಯಾವ ತರ ಬರುತ್ತೆ ಅಂತ. ಇದು ಈಗ ಪ್ರಾರಂಭ ಆಗಿದೆ, ಎಲೆ ಸುತ್ತೋದು ಅಂತ ಹೇಳ್ತಾರಲ್ಲ ನಮ್ ಕಡೆ, ಆ ರೀತಿ ಈಗ ಪ್ರಾರಂಭ ಆಗಿದೆ ಇದು. ನೆಕ್ಸ್ಟ್ ಇದು ಎರಡು ಬೆಡ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಐಸ್ಬರ್ಗರ್ ಐಸ್ಬರ್ಗ್ ಲೆಟ್ಯೂಸ್ ಲೆಟ್ಯೂಸ್ ಅಂತ ಹೆಸರೇ ಡಿಫ್ರೆಂಟ್ ಇದೆಯಲ್ಲ, ಐಸ್ಬರ್ಗ್ ಲೆಟ್ಯೂಸ್ ಅಂತ. ಕ್ರಾಪ್ ಬಂದು ಏಯ್ಟಿ ಟು ನೈಂಟಿ ಡೇಸ್ ಇದೆ. ಮತ್ತೆ ಡೀಟೇಲ್ಸ್ ಎಲ್ಲ ನೀವು ನೋಡ್ಕೋಬಹುದು, ಬಿತ್ತನೆ ಎಷ್ಟು ಗ್ರಾಮ್ ಬೇಕಾಗುತ್ತೆ ಅಂತ. ಸೇಮ್ ಇದು ನಾವು ನೋಡಿದ್ವಿ ನಮ್ಮ ಯೂಟ್ಯೂಬ್ ಚಾನಲ್ ಇದು ಒಂದು ವಿಡಿಯೋ ಇದೆ. ಲೈಟ್ ಆಗಿ ಗಡ್ಡೆಗೋಸ್ಕರನೇ ಬರುತ್ತೆ. ಕ್ರಾಪ್ ಡ್ಯೂರೇಷನ್ ಎಲ್ಲ ನೋಡ್ಬೋದು. ಇದು ಇದಕ್ಕೆಲ್ಲ ಮಾರ್ಕೆಟಿಂಗ್ ಇದೆ, ಅದನ್ನ ನೀವು ಮಾರ್ಕೆಟಿಂಗ್ ನೋಡ್ಕೊಂಡು ಸಣ್ಣ ಪ್ರಮಾಣದಲ್ಲಿ ಬೆಳ್ಕೋಬಹುದು ಇದನ್ನ. ಮಾರ್ಕೆಟ್ ಇದಕ್ಕೆ ಬ್ರ್ಯಾಂಡ್ ಬ್ರ್ಯಾಂಡ್ ಆಗಿರೋದಿಲ್ಲ, ಬ್ರಾಡ್ ಆಗಿ ಮಾರ್ಕೆಟ್ ಇರೋದಿಲ್ಲ, ಸಿಂಪಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ರೊಮ್ಯಾನಿ ಲೆಟ್ಯೂಸ್ ಅಂತ. ಆ ಲೆಟ್ಯೂಸ್ ಅಲ್ಲಿ ನೆಕ್ಸ್ಟ್ ಇದು ಕ್ರಾಪ್ ಡ್ಯೂರೇಷನ್ ಒಂದು hundred to one ten days ಇದೆ. ಮತ್ತೆ ಕ್ರಾಪ್ ಡೀಟೇಲ್ಸ್ ಎಲ್ಲ ನೋಡಿದ್ರಲ್ಲ, ಇದು ನೆಕ್ಸ್ಟ್ ಹಾಗೆ ಬರ್ಬೇಕಾದ್ರೆ ರೆಡ್ ಲೆಟ್ಯೂಸ್ ಅಂತ. ಲೆಟ್ಯೂಸ್ ಅಲ್ಲಿ ಈಗ ಎರಡ್ ಮೂರು ರೀತಿ ನೋಡಿದ್ವಿ ಇದನ್ನ. ಈಗ ನೆಕ್ಸ್ಟ್ ರೆಡ್ ಲೆಟ್ಯೂಸ್ ಅಂತೇಳಿ ನೋಡಿ, ಇಲ್ಲಿ ಬೋರ್ಡ್ ಕ್ರಾಪ್ ಡ್ಯೂರೇಷನ್ ಎಲ್ಲ ನೀವು ಗಮನಿಸಿ ನೋಡಿ, ಡಿಫ್ರೆಂಟ್ ಆಗಿದೆ. ಒಂದಕ್ಕೊಂದು ಬೆಳೆಯನ್ನು ನೋಡಿದ್ರು ಒಂದಕ್ಕೊಂದು ಒಂದಕ್ಕೊಂದು ಡಿಫ್ರೆಂಟ್ ಇದೆ.
ನೆಕ್ಸ್ಟ್ ಬಂದು ಗ್ರೀನ್ ಲೆಟೂಸ್ ಅಂತ ನೋಡಿದ್ರಲ್ಲ, ಗ್ರೀ ಲೆಟೂಸ್ ಎಲ್ಲ ರೆಡ್ ಲೆಟೂಸ್ ಇದೆ, ಗ್ರೀನ್ ಲೆಟೂಸ್ ಇದೆ. ಮತ್ತೆ ಕ್ರಾಪ್ ಡ್ಯೂರೇಷನ್ ಎಲ್ಲ ನೀವು ಗಮನಿಸಬಹುದು. ಈಗ ಕ್ರಾಪ್ ಡ್ಯೂರೇಷನ್ ಎಲ್ಲಾನು ಇದೆ. ಮತ್ತೆ ನೋಡಿ, ಇದು ಯಾವ ರೀತಿ ಇದೆ ಅಂತ ನೋಡೋದಕ್ಕೇನೆ ಎಕ್ಸ್ಟ್ರಾ ಡಿಸೈನ್ ತರ ಇದೆ ಇದು ಅಲ್ವಾ? ಇದಕ್ಕೆ ಮಾರ್ಕೆಟಿಂಗ್ ಫಸ್ಟ್ ನೀವು ನೋಡ್ಕೊಂಡು ಆನಂತರ ಬೆಳಗಬೇಕು. ಇದೆಲ್ಲಾನು ನಮ್ಮ ಜಿ ಕೆ ವಿ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ exotic vegetables. ಇದು ಫಾರ್ಮರ್ಸ್ಗೆ ಇಂಟ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಇದರಲ್ಲಿ ಹೊರಗಡೆ ಎಲ್ಲ polyhouse ಅಲ್ಲಿ ಮಾಡಿರ್ತಕ್ಕಂಥ ಇದು polyhouse ಅಲ್ಲಿ ನಮ್ಮ ಫಾರ್ಮರ್ಸ್ಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸಾಮಾನ್ಯವಾಗಿ exotic vegetables ಅಲ್ಲಿ ಎರಡರಿಂದ ಮೂರು ತರಕಾರಿಗಳು, ಅದರಲ್ಲಿ ಬ್ರೊಕೋಲಿ ಮಾತ್ರ ನಾವು ಇತ್ತೀಚೆಗೆ ಹೆಚ್ಚು ಬೆಳೀತಾ ಇದ್ದಿದ್ದನ್ನ ನಮ್ಮ ಕಡೆ ಎಲ್ಲ ಕಾಣ್ಬೋದು. ಆದ್ರೆ ಇಲ್ಲಿ ವಿಶೇಷವಾಗಿ ಎಲ್ಲಾ ತರಹದ ಎಕ್ಸಾಟಿಕ್ ವೆಜಿಟೇಬಲ್ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ. ಇಂಗ್ಲಿಷ್ ಕುಕುಂಬರ್, ಸಾಮಾನ್ಯವಾಗಿ ನಮ್ಮ ಫಾರ್ಮರ್ಸ್ ಗೆ ಇಂಗ್ಲಿಷ್ ಕುಕುಂಬರ್ನ polyhouse ಫಾರ್ಮಿಂಗ್ ಅಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ಸುಮಾರು videos ಅನ್ನ ಅಪ್ಲೋಡ್ ಮಾಡಿದ್ದೀವಿ. ಅದು ಕೃಷಿ ಹೇಗೆ, ಮಾರುಕಟ್ಟೆ ಹೇಗೆ, ಮತ್ತೆ ಇತ್ತೀಚೆಗೆ ಅಂದ್ರೆ ಮುಂಚೆ ಯಾರಿಗೂ ಅಷ್ಟೊಂದು ಪರಿಚಯ ಇರಲಿಲ್ಲ. ಇತ್ತೀಚೆಗೆ ನಮ್ಮ ಫಾರ್ಮ್ polyhouse ಫಾರ್ಮಿಂಗ್ಸ್ ಅಲ್ಲಿ ನೀವು ಗಮನಿಸಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬೆಡ್ ಸಿಸ್ಟಮ್ ಸಾಮಾನ್ಯವಾಗಿ ಎಲ್ಲ ನಮ್ಮ ಫಾರ್ಮರ್ಸ್ ಮಾಡೋ ತರ ನಾಲ್ಕು ಅಡಿಗೆ ಮೂರುವರೆ ಅಡಿಗೂ ಬೇಕಿದ್ರೆ ಹಾಕ್ಬೋದು polyhouse ಅಲ್ಲಿ ನಮ್ಮ ಇದಕ್ಕೆ ಇಂಗ್ಲಿಷ್ ಕುಕುಂಬರ್ಗೆ. ಮತ್ತೊಂದು ಬೆಳೆಯ ಪರಿಚಯ ಮಾಡಿದ್ದಾರೆ ನಮ್ಮ G K V K campus ಅಲ್ಲಿ ಕೃಷಿ ಮೇಳದಲ್ಲಿ polyhouse ಫಾರ್ಮಿಂಗ್ ಅಲ್ಲಿ ಇಂಗ್ಲಿಷ್ ಕುಕುಂಬರ್ ಅನ್ನ. ಇಲ್ಲಿ ಸಾಮಾನ್ಯವಾಗಿ ನೀವು ಗಮನಿಸಿ, ಇದು ಕಾಯಿಗಳು ಸ್ವಲ್ಪ ಓವರ್ ಸೈಜ್ ಬಂದ್ಬಿಟ್ಟಿದೆ. ಯಾಕೆಂದ್ರೆ ನಮ್ಮ ತುಂಬಾ ದಪ್ಪ ಸೈಜ್ ಆದ್ರೆ ನಿಮ್ಗೆ ಗೊತ್ತಿರ್ಬೋದು ಮಾರ್ಕೆಟಿಂಗ್ ಇರೋದಿಲ್ಲ. ಇದರಲ್ಲಿ ಎಲ್ಲಾನು ಹಂಡ್ರೆಡ್ ಗ್ರಾಮ್ ಇಂದ ಒನ್ ಫಿಫ್ಟಿ ಗ್ರಾಮ್ ಒಳಗಡೆ ಇರಬೇಕು. ಅಂದ್ರೆ ನಮ್ಮ ಫಾರ್ಮರ್ಸ್ಗೋಸ್ಕರ ಇಂಟ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಕಾಯಿಗಳನ್ನ ಹಾರ್ವೆಸ್ಟ್ ಮಾಡದೆ ಹಾಗೆ ಬಿಟ್ಟಿದ್ದಾರೆ ಇದನ್ನ. ಇನ್ನು ಕ್ರಾಪ್ ಡೀಟೇಲ್ಸ್ ಎಲ್ಲ ಬಂದು ಎಷ್ಟು ಎಷ್ಟು ದಿವಸ ಆಗುತ್ತೆ ಅಂತ ಇಲ್ಲಿ ಇದೆ. ಅವಧಿ ದಿನಗಳು, ಡ್ಯೂರೇಷನ್ ಅಂದ್ರೆ ನಾವು ಮೂರು ತಿಂಗಳವರೆಗೂ ಇರುತ್ತೆ ಅಂತ. ಸೆಂಟಿಮೀಟರ್ ಮತ್ತೆ ಕ್ರಾಪ್ ಡೀಟೇಲ್ಸ್ ಎಲ್ಲ ನೀವು ಎಕ್ಸ್ಪ್ಲೈನ್ ಮಾಡುವ ನೀಟಾಗಿ ಮಾಡಿದ್ದಾರೆ. ಇನ್ನು complete details ನಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ಇದೆ, ಫಾರ್ಮರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದನ್ನ ನೀವು ಗಮನಿಸಬಹುದು ಇದನ್ನ ನೋಡಿ. ಈಗ ಇದರಲ್ಲಿ ಸೈಜ್ ನಾನು ಆಗ್ಲೇ ಎಕ್ಸ್ಪ್ಲೈನ್ ಮಾಡಿದಾಗೆ ಕೆಳಗಡೆ ಓವರ್ ಸೈಜ್ ಆಗ್ಬಿಟ್ಟಿದೆ. ನಮ್ಮ ಫಾರ್ಮರ್ಸ್ಗೋಸ್ಕರ ನಮ್ಮ ಫಾರ್ಮರ್ಸ್ಗೋಸ್ಕರ ಡೀಟೇಲ್ಸ್ ನೋಡ್ಕೊಂಡ್ಲಿ ಅಂತೇಳಿ ಸ್ವಲ್ಪ ಸೈಜ್ ಹಾರ್ವೆಸ್ಟ್ ಮಾಡದೆ ಬಿಟ್ಟಿದ್ದಾರೆ. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ನೋಡ್ತಾ ಇದ್ರಲ್ಲ ಸ್ಯಾಂಪಲ್ ಇಲ್ಲಿ ಇಟ್ಟಿದ್ದಾರೆ. ಇದು ಇದಕ್ಕಿಂತ ಇನ್ ಸ್ವಲ್ಪ ಒಂಚೂರು ಸೈಜ್ ಬರ್ಬೋದು ಅಷ್ಟೇ. ಎಲ್ಲ ಆಲ್ಮೋಸ್ಟ್ ಹಂಡ್ರೆಡ್ ಇಂದ ಒನ್ ಫಿಫ್ಟಿ ಗ್ರಾಮ್ ಒಳಗಡೆ ಇರ್ಬೇಕು ಇದು. ಮತ್ತೆ ಇಲ್ಲಿ ಫ್ರೂಟ್ ಸೆಟ್ಟಿಂಗ್ ಅಷ್ಟೇ ನೋಡಿ, ಗಮನಿಸಬಹುದು ನೋಡಿ, ಒಂದೊಂದು ಎಲೆ ಒಂದೊಂದು ಎಲೆಗೂ ನೋಡಿ ಎರಡರಿಂದ ಮೂರು ಫ್ರೂಟ್ ಸೆಟ್ಟಿಂಗ್ ಆಗಿದೆ ಇದು. ಸಾಮಾನ್ಯ ಓಪನ್ ಫೀಲ್ಡ್ ಅಲ್ಲಿ ಮಾಡ್ತಕ್ಕಂಥ ಕುಕುಂಬರ್ಗು ಮತ್ತೆ polyhouse ಅಲ್ಲಿ ಪ್ರೊಟೆಕ್ಟೆಡ್ ಈ ವೆದರ್ ಅಲ್ಲಿ ಮಾಡ್ತಕ್ಕಂಥ ಕುಕುಂಬರ್ಗು ತುಂಬಾನೇ ವ್ಯತ್ಯಾಸ ಇದೆ. ಇದು ಮಾರ್ಕೆಟ್ ಅಷ್ಟೇ ಈಗ ಬ್ರಾಡ್ ಆಗಿದೆ, ಮುಂಚೆ ಇರ್ಲಿಲ್ಲ. ಈಗ ನಮ್ಮ ಕಂಪನಿಗಳಾಗಿರ್ಬೋದು, ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಟಾಟಾ ಕಂಪನಿಯಿಂದ ತಗೊಂಡು ಮೋರ್ ಆಗಿರ್ಬೋದು, ಸುಮಾರು ಕಂಪನಿಗಳಿಗೆ ಇದಕ್ಕೆ ಡಿಮ್ಯಾಂಡ್ ಇದೆ, ಚೆನ್ನಾಗಿದೆ. ಮತ್ತೆ ಓಪನ್ ಮಾರ್ಕೆಟ್ ಅಲ್ಲೂ ಇದೆ, ಚೆನ್ನೈ ಇರ್ಬೋದು, ಬೆಂಗಳೂರು ಇರ್ಬೋದು, ಈ ತರ ಮಾರ್ಕೆಟ್ ತುಂಬಾ ಇದೆ. ಇದು ಇದಕ್ಕೆ ಮಾರ್ಕೆಟ್ಗೆ ಫಾರ್ಮರ್ಸ್ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ polyhouse ಅಲ್ಲಿ ಪ್ರೊಟೆಕ್ಟೆಡ್ ಕಲ್ಟಿವೇಟ್ ಅಲ್ಲಿ ಮಾಡ್ಬೋದು ಅಥವಾ ನೆಟ್ ಹೌಸ್ ಅಲ್ಲಿ ಮಾಡ್ಬೋದು. ನೆಟ್ ಹೌಸ್ ಅಲ್ಲಿ ಮಾಡ್ಬೇಕಾದ್ರೆ ಮಳೆಗಾಲದಲ್ಲಿ ಕ್ರಾಪ್ ಡ್ಯಾಮೇಜ್ ಆಗುತ್ತೆ. ಮಳೆಗಾಲದಲ್ಲಿ ನೆಟ್ ಹೌಸ್ ಅಲ್ಲಿ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಅಕ್ಟೋಬರ್ ನವೆಂಬರ್ ಮೇಲೆ ಬೇಸಿಗೆ ಕಳೆದು ಮಳೆಗಾಲ ಬರೋವರೆಗೂ ನೆಟ್ ಹೌಸ್ ಅಲ್ಲಿ ಮಾಡ್ಬೋದು. ಇನ್ನು ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾದ್ರೆ ನಮ್ಮ ಚಾನಲ್ ಅಲ್ಲಿ ಇರುತ್ತೆ. ನೀವು ಕುಕುಂಬರ್ನ ಇಲ್ಲಿ ಲಿಂಕ್ ಕೆಳಗಡೆ ಹಾಕಿರ್ತೀನಿ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಎಂಡಲ್ಲಿ, ಅದನ್ನ ನೀವು ಗಮನಿಸಿ. ಇದು ನಮ್ಮ ಫಾರ್ಮರ್ಸ್ಗೋಸ್ಕರ ಡೀಟೇಲ್ಸ್ ಇರಲಿ ಅಂತೇಳಿ ತೋರಿಸಿದ್ದಾರೆ.